ಏನ್ ಸರ್ ಈ ಒಂದು ಸಮಾವೇಶದ ಉದ್ದೇಶ?
ಏನು ಇವತ್ತಿನ ದಿನ ತಾವು ಮೀಡಿಯಾ ಮಿತ್ರ ಏನು ನಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದು ನಾವು ಸುಮಾರು ಒಂದು 50ರಿಂದ 60 ವರ್ಷಗಳ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಕೋಲಾರ ಜಿಲ್ಲೆ ಇತಿಹಾಸ, ಅದು ಮುಳಬಾಗ್ಲಲ್ಲೂ ಕರ್ನಾಟಕ ಪ್ರಾಂತ್ಯ ಇತಿಹಾಸ ಇದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಇವತ್ತಿನ ದಿನ ಈ ಒಂದು ಸಂದರ್ಭಕ್ಕೆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಲ್ಲಿ ರೈತರಿಗೆ ಏನು ಪ್ರಥಮವಾಗಿ ಈಗ ಅರಣ್ಯ ಇಲಾಖೆ ಏನು ರೈತರನ್ನ, ಉಳುವ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದೆ. ಏನು ಈಗ 100ಕ್ಕೆ 100 ವರ್ಷ ಇರ್ಬೋದು, 40 ಇರ್ಬೋದು, 50 ವರ್ಷ ಪಿತ್ರಾರ್ಜಿತ ಆಸ್ತಿಗಳೇನಿದೆ ನಮ್ಗೆ ಸರ್ಕಾರ, ಮೈಸೂರು ಸಂಸ್ಥಾನ ಇರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಇರ್ಬೋದು, ನಮ್ಗೆ ಈಗಾಗಲೇ ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಅಂದ್ರೆ ಭೂ ಮಂಜೂರಾತಿ ಪತ್ರ ಕೊಟ್ಟಿದೆ. ಆದ್ರೂನು ಅರಣ್ಯ ಇಲಾಖೆ ನಿಮಗಿಂತ ಮುಂಚೆ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ನಮಗಾಗಿದೆ, ಇದು ನಮ್ದು ಅನ್ನೋದು ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮ ರೈತರ ಮೇಲೆ ಮೆರೀತಾ ಇದೆ. ಮೆರೀತಾ ಇದೆ ಅಂದ್ರೆ ಅದು ಹುಲಿ ಸಿಂಹಗಳು ಬಿದ್ದಂಗೆ. ಏನು ಪ್ಯಾರಾಮಿಲಿಟರಿ ಇರ್ಬೋದು, ಪೊಲೀಸು, ಅರಣ್ಯ ಪೊಲೀಸು, ಮತ್ತೆ JCBಗಳು, 30-40 JCBಗಳು ಹೆಂಗಂದ್ರೆ ಏಯ್ ಬಿಡಪ್ಪ ಏನಾಗುತ್ತೆ ನೋಡೋಣ ಅನ್ನೋ ಒಂದು ಅದೊಂದು ದೌರ್ಜನ್ಯ. ಮತ್ತೆ ಏನು ಈ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡ್ಬೇಕಾಗುವಂತ ಹೇಳ್ಬಿಟ್ಟು 53 ಮತ್ತೆ 57, 53 ಹಾಕಿ 20 ವರ್ಷ ಆಯ್ತು, 57 ಹಾಕಿ 10 ವರ್ಷ ಆಗಿದೆ. ಇದನ್ನ ಸ್ಪಷ್ಟವಾಗಿ ಮೀಡಿಯಾ ಮಿತ್ರರು ಅರ್ಥ ಮಾಡ್ಕೋಬೇಕು. 57 ಅರ್ಜಿಗಳು ಮುಳಬಾಗಲ್ ತಾಲೂಕಲ್ಲಿ 15,000 ಅರ್ಜಿಗಳು ನಮ್ಮ ತಾಲೂಕಿನ ರೈತರು ಹಾಕಿದ್ದಾರೆ. 14,000 ತಾಲೂಕು ಆಡಳಿತ ರಿಜೆಕ್ಟ್ ಮಾಡಿದೆ, ಭೂಮಿ ಇಲ್ಲ, ಕೊಡಕ್ಕೆ ಅವಕಾಶ ಇಲ್ಲ ಅಂತ. ಆ ರೀತಿ ಮಾಡಬಾರ್ದು, ಯಾಕಂದ್ರೆ ಭೂಮಿ ಇದೆ, ಈಗಾಗಲೇ 20 ಉಳುಮೆ ಮಾಡ್ತಾ ಇದ್ದಾನೆ, ಈ ಟೈಮಲ್ಲಿ ಭೂಮಿ ಇಲ್ಲ ಅಂತ ರಿಜೆಕ್ಟ್ ಮಾಡಬಾರ್ದಾಗಿತ್ತು. ಪುನಃ ಏನು ನಮ್ಮ ಈ ಸಮ್ಮೇಳನದ ಉದ್ದೇಶ ಏನು, 14 ಜನ ಏನ್ ರಿಜೆಕ್ಟ್ ಮಾಡಿದಾರೋ 14,000 ಜನಕ್ಕೂ ಉಳುವನಿಗೆ ಭೂಮಿ ಅನ್ನೋ ಒಂದು ಇದರಲ್ಲಿ ಅವರಿಗೆ ಸಾಗುವಳಿ ಚೀಟಿ ಕೊಡ್ಬೇಕು. ಮತ್ತೆ ಅಕ್ರಮವಾಗಿ ಏನು ಅರಣ್ಯ ಇಲಾಖೆ ಇವತ್ತು ಅಕ್ರಮವಾಗಿ ಏನು ವಶಪಡಿಸಿಕೊಂಡು ದಬ್ಬಾಳಿಕೆ ಮಾಡ್ತಾ ಇದೆಯೋ, ಅಕ್ರಮವಾಗಿ ವಶಪಡಿಸಿಕೊಂಡ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡ್ಬೇಕು. ಮತ್ತೆ ಇವತ್ತಿಂದ ದೌರ್ಜನ್ಯ ದಬ್ಬಾಳಿಕೆ ಏನು ನಿಲ್ಬೇಕು. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಏನು ಉನ್ನತ ಉನ್ನತ ನಮ್ಮ ಎಲ್ಲಾ ತಾಲೂಕುಗಳ ಶಾಸಕರು ಮತ್ತೆ ಸಚಿವರು ಮತ್ತೆ ಆಫೀಷಿಯಲ್ಸ್ ನಾಳೆ ಒಂದು ಮೀಟಿಂಗು ಕರೆದಿದ್ದಾರೆ. ಮತ್ತೆ SIT ತನಿಖೆ ಅಂತ ಈಗಾಗಲೇ ಒಂದು ಸರ್ಕಾರ ವರದಿ ಮಾಡಿದೆ. SIT ತನಿಖೆ ಮಾಡ್ತು ಅಥವಾ ನಮ್ಮ ಶಾಸಕರು ಆ ಪಾರ್ಲಿಮೆಂಟ್ ಅಸೆಂಬ್ಲಿ ಏನೋ ಒಂದ್ರಲ್ಲಿ ನಮ್ಮ ರೈತರಿಗೆ ಈ ಭೂಮಿ ಉಳಿಬೇಕು. ಮತ್ತೆ ಜೊತೆಗೆ ಏನು ಈಗ ಸದ್ಯತೆ ಇದರಲ್ಲಿ ರೈತರಿಗೆ ಒಂದು ನಾವು ರೈತರ ಕಷ್ಟದಲ್ಲಿದ್ದಾರೆ, ಬೆಂಬಲ ಬೆಲೆ ಕೊಡಬೇಕು ಅಂತ ಒಂದಿದೆ ನಮ್ದು. ಮತ್ತೆ P number ದುರಸ್ತಿ, ಮತ್ತೆ ಈ ವಿಷಯದಲ್ಲಿ ಸರ್ಕಾರ ಏನು ಮುಳಬಾಗಲ್ ತಾಲೂಕು ಇಲ್ಲ ಕೋಲಾರ ಜಿಲ್ಲೆ ತುಂಬಾ ಒಂದು ಏನು ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ. ಉಚಿತವಾಗಿ ಸರ್ಕಾರ ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ ಉಚಿತವಾಗಿ ದುರಸ್ತಿ ಮಾಡ್ಬೇಕು ಅಂತ. ಆದ್ರೆ ದುಡ್ಡು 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 ಅನ್ನೋದೇ ಇದು. ಇದ್ರ ಬಗ್ಗೆನೇ ನಾವು ಈ ವಿಷಯದ ಬಗ್ಗೆ ಮತ್ತೆ ಆ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತೆ ಅರಣ್ಯ ಭೂಮಿ ರೈತರಿಗೆ ವಾಪಸ್ ಕೊಡಬೇಕು, ಮತ್ತೆ ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆ ಬೇರೆ ರೈತರಿಗೆ ಇನ್ನ ಬೇರೆ ಬೇರೆ ಏನು ಸಮಸ್ಯೆಗಳಿದೆ, ಈ ಸಮಸ್ಯೆಗಳ ಪರಿಹಾರಗಳನ್ನು ಮಾಡಲು ನಾವು ಇವತ್ತಿಂದನೂ ಗಟ್ಟಿಯಾಗಿ ಈ ಸಮ್ಮೇಳನದ ಮುಖಾಂತರ ನಾವು ನಿಂತ್ಕೊಂಡು ಮುಂದೆ ನಾವು ತಾಲೂಕು ಕಚೇರಿ ಇರ್ಬೋದು, ಜಿಲ್ಲಾ DC ಕಚೇರಿ ಇರ್ಬೋದು, ಅಥವಾ ವಿಧಾನಸೌಧ ಮುತ್ತಿಗೆ ಅಂತ ಒಂದು ಬೃಹದಾದ ಹೋರಾಟಗಳನ್ನ ಹಮ್ಮಿಕೊಳ್ಳೋದಕ್ಕೆ ಇವತ್ತು ನಾವು ಈ ಸಮ್ಮೇಳನ ಮಾಡಿದೀವಿ. ಈ ಸಮ್ಮೇಳನದಲ್ಲಿ ನೂತನ ಒಂದು ಕಮಿಟಿನೂ ಆಗಿದೆ.
ಮತ್ತೆ ಈ ಒಂದು ಸಮಾವೇಶಕ್ಕೆ ರೈತರಿಂದ ಯಾವ ಸ್ಪಂದನೆ ಸಿಗಿದೆ?
ಖಂಡಿತ ಏನು ನಾವು ಏನು 8 ದಿನದಿಂದ ನಾವೆಲ್ಲ ಸುಮಾರು ಹಳ್ಳಿಗಳಿಗೆ ಹೋಗಿದ್ವಿ. ಹಳ್ಳಿಗೆ ಹೋದಾಗ ನಮಗೆ ರೈತರು ಹೇಳಿದ್ದು, ಈಗ ನೀವು ಇಷ್ಟೊತ್ತೂ ನಮ್ಮ ವೇದಿಕೆ ಮೇಲೆ ನೋಡಿದ್ರಿ ಎಲ್ಲ ಏನು ಯಾವ್ಯಾವ ರೀತಿ ಫಾರೆಸ್ಟ್ ಅವ್ರು ಕಿರುಕುಳ ಕೊಟ್ರು ಅನ್ನೋದು. ನಿಜವಾಗ್ಲೂ ಎಲ್ಲಾ ಜನ ತುಂಬಾ ಸ್ಪಂದನೆ ಕೊಟ್ರು. ಹೋರಾಟದ ಕಿಚ್ಚು ಗೊತ್ತಿಲ್ದವ್ರು ಏನು ಈ ಮೊದಲು ಸ್ವತಂತ್ರ ಹೋರಾಟಕ್ಕೆ ನಾವು ಯಾವ ರೀತಿ ಇದ್ವಿ, ಮತ್ತೆ ನಾವೆಲ್ಲ ಒಂದಾಗ್ಬೇಕು, ಯಾವ ರೀತಿ ಹೋರಾಟ ಉಪಯೋಗಿಸೋದೇ ಬಿಡೋ ಗೊತ್ತಾಗ್ತಾರೆ ನಮ್ಗೆ. ಈಗ ಮೊನ್ನೆ ನಿಮ್ಗೆ ಯಾವ ಸರ್ ಅದು ನೇಪಾಳ ಅಲ್ಲ, ಆ ನೇಪಾಳ ಮತ್ತೆ ಇಂಡೋನೇಷ್ಯಾ ಮತ್ತೆ ಬಾಂಗ್ಲಾ ಏನೋ ಆಯ್ತಲ್ಲ ಸರ್, ಆ ರೀತಿ ಆ ಮಟ್ಟಕ್ಕೆ ಹೋಗುತ್ತಾನೆ ಏನು ಈ ಫಾರೆಸ್ಟ್ ಅವರೇನು ದೌರ್ಜನ್ಯ ದಬ್ಬಾಳಿಕೆ ನಿಲ್ದೇ ಇದ್ರೆ ಆ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಜನ ರಿವರ್ಸ್ ಸರ್ಕಾರಗಳ ಬಿದ್ರು ನೋಡಿ ಸರ್, ಆ ರೀತಿ ಆಗೋ ಪರಿಸ್ಥಿತಿಗಳು ನಿಜವಾಗ್ಲೂ ಹತ್ತಿರದಲ್ಲಿದೆ. ಆ ರೀತಿ ಆಗೋದು ನಮ್ಮ ರಾಜ್ಯದಲ್ಲಿ ಆ ರೀತಿ ಆಗೋದು ಬೇಡ. ಅಂದ್ರೆ ಆಗಬಾರ್ದು ಅಂದ್ರೆ ಇವರು ಸರ್ಕಾರಗಳು ಎಚ್ಚೆತ್ಕೊಂಡು ರೈತರಿಗೆ ನ್ಯಾಯ ಕೊಡಿಸ್ಬೇಕು ಸರ್.
ಬ್ರಿಟಿಷರಿಂದ ಮುಕ್ತಿ ಪಡೆದು 80ರ ದಶಕ ಕಳೆದರೂ ಸಹ ಸಮೀಪದಲ್ಲಿ ಇದ್ರೂ ಕೂಡ ಇವತ್ತು ಕೂಡ ರೈತಾಪಿ ವರ್ಗ ಸಂಕಷ್ಟದಲ್ಲಿದೆ ಸರ್. ಸರ್ಕಾರಗಳು ಬದಲಾದರೂ ರೈತರ ಹಣೆ ಬರಹ ಬದಲಾಗ್ತದೆ. ಅದ್ರ ಬಗ್ಗೆ ಏನು ಸರ್?
ಸರ್ ಖಂಡಿತ ಖಂಡಿತ ಸರ್, ನಾವು ಇದ್ರ ಬಗ್ಗೆ ನಾವು ಎಸ್ಪೆಷಲಿ ನಮ್ಮ ರೈತ ಸಂಘ, ನಮ್ಮ ನಮ್ಮ ಪಕ್ಷ ಇರ್ಬೋದು, ಇದ್ರ ಬಗ್ಗೆ ನಾವು ಎಲ್ಲೋದ್ರು ಇದೇ ಮಾತಾಡ್ತೀವಿ. ಏನಪ್ಪಾ, ಬ್ರಿಟಿಷ್ ಸರ್ಕಾರ ನಮ್ಗೆ ಸ್ವಾತಂತ್ರ್ಯ ಕೊಟ್ಟೋದ್ರುನು ಅವರಿಗಿಂತ ಜಾಸ್ತಿ ಇಲ್ಲಿನ ಜನ ದೌರ್ಜನ್ಯ, ದಬ್ಬಾಳಿಕೆ, ಏನು ಪಾಲಿಸಿಗಳು, ಏನು ಭ್ರಷ್ಟಾಚಾರ, ಜಾತಿ, ಇನ್ನೊಂದು ಇದ್ರ ಬಗ್ಗೆ ನಾವು ಸರ್ ಇದ್ರ ಬಗ್ಗೆ ಸತತವಾಗಿ ಹೋರಾಟನೂ ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಹೋರಾಟ ಮಾಡ್ತೀವಿ ಸರ್ ಇದ್ರ ಬಗ್ಗೆ.
ಪ್ರಮುಖವಾಗಿ ತಾಲೂಕಿನಲ್ಲಿ ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿದ ರೈತರಿಗೆ ಸರ್ವೇ ಸಾಧಾರಣವಾಗಿ ಪ್ರಮುಖವಾದಂತಹ ಒಂದು ಸಮಸ್ಯೆ ಯಾವುದು? ಸಾಧಾರಣವಾಗಿ ಬಂದಿರುವ ಸಮಸ್ಯೆ ಯಾವುದು?
ಸರ್ ಈಗ ಈಗ ನಮಗ್ ಬಂದಿದ್ದು ಹೆಚ್ಚಾಗಿ ಅರಣ್ಯ ಒತ್ತುವರಿ. ಏನು ರೈತರಿಗೆ ಈಗಾಗಲೇ ಸಾಗುವಳಿ ಚೀಟಿ ಕೊಟ್ಟು 50 ವರ್ಷ, 30 ವರ್ಷ, 40 ವರ್ಷ ಆಗಿದೆ, ಪೋಡಿ ಆಗಿದೆ. ಅದ್ರಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಸ್ವಾಮಿ. ನಮ್ಮನ್ನು ದೌರ್ಜನ್ಯವಾಗಿ ಅರಣ್ಯಾಧಿಕಾರಿಗಳು ಬಂದು ಒಕ್ಕಲೆಬ್ಬಿಸಿ ನಮ್ಮ ಹೊಲಗಳಲ್ಲೇ JCBಗಳನ್ನ ಬಿಟ್ಟು ನಮ್ಮ ಮರಗಳನ್ನ ನಾಶ ಮಾಡಿದ್ದಾರೆ.
ಅದೊಂದು ಸಮಸ್ಯೆ. ಮತ್ತೆ ಮನೆಗಳು ಕಟ್ಟಿದ್ದಾರೆ ಸರ್. ಇಲ್ಲಿ ಸೆಟ್ ಮೇಲೆ ಇದೆಲ್ಲ ಇದೆ ಸರ್. ಮನೆ ಇದೆ, ಸ್ಕೂಲ್ ಇದೆ, ಡೈರಿ ಇದೆ, ಇಂಥದಕ್ಕೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಮನೆಗಳನ್ನು ಖಾಲಿ ಮಾಡ್ಬೇಕು ಅಂತಿದ್ದಾರೆ. ಇದು ಎರಡು. ಮತ್ತೆ ನಾವು ಇಷ್ಟೊತ್ತು ಹೇಳ್ದೆ ನಾನು, ಏನು ಸಾಗುವಳಿ ಚಿಟ್ಟು ಏನು ಉಳುವನಿಗೆ ಭೂಮಿ ಅನ್ನೋದ್ರಲ್ಲಿ ಸಾಗುವಳಿ ಚಿಟ್ಟು ಕೊಡ್ಬೇಕು, ಅದು ಕೊಡ್ತಾ ಇಲ್ಲ. ಮತ್ತೆ ಪಿ ನಂಬರ್ ದುರಸ್ತಿ ಅನ್ನೋದು, ಅದಕ್ಕೆ ಲಕ್ಷಾಂತರ ರೂಪಾಯಿ ಕೇಳ್ತಾ ಇದ್ದಾರೆ. ಅದನ್ನ ಈಗಾಗಲೇ ಅದ್ರ ಬಗ್ಗೆನೂ ನಾವು ಸರ್ಕಾರದ ಮೇಲೆ ಒತ್ತಡ ಮತ್ತು ಹೋರಾಟ ಮಾಡ್ತೀವಿ ಸರ್. ಅದನ್ನು ಸಮಸ್ಯೆ ಪರಿಹಾರ ಮಾಡ್ಬೇಕು.
ಸಮಾವೇಶದಲ್ಲಿ ತಮ್ಮದೇ ಆದಂತಹ ಸಮಾವೇಶ ಹೇಳಿದ್ರು, ಈ ಕೈಗಾರಿಕೀಕರಣ, ನಗರೀಕರಣದಿಂದ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಅದ್ರ ಬಗ್ಗೆ?
ಸರ್, ಅದರ ಬಗ್ಗೆ ನಾವು ಮಲ್ಟಿಪಲ್ ಇದ್ದಂಗೆ ಏನಂದ್ರೆ, ಈ ಕೈಗಾರಿಕಾಕರಣ, ನಗರೀಕರಣ ಅಂದ್ರೆ ನಿಜ, ಈಗ rail roads, pipe lines, gas lines, super highways, six highways ಈ ರೀತಿ ಆಗ್ಬಿಟ್ರೆ ಎಲ್ಲಿ ಕೃಷಿ? ಅದು ನಗರೀಕರಣನೇ. ಮತ್ತೆ ಎಲ್ಲಿ ಕೃಷಿ ಏನ್ ಮಾಡೋದು ನಾವು? ಅದನ್ನು ಸಹ ನಾವು ಮಿತವಾಗಿ ಏನಂದ್ರೆ, ಜಾಸ್ತಿ ನಗರೀಕರಣ ಆಗ್ಬಿಟ್ರೆ ಕೋಲಾರವರೆಗೂ ಬರುತ್ತೆ ಬೆಂಗಳೂರು, ತಮ್ಗೆಲ್ಲ ಗೊತ್ತಿರ್ಬೋದು. ಈಗ ನಗರೀಕರಣ ಬೆಂಗಳೂರು ನಗರ, ಬೆಂಗಳೂರು ಅಭಿವೃದ್ಧಿ ಮಾಡ್ಕೊಂಡ್ರೆ ಕೋಲಾರನೂ ಸೇರ್ಕೊಳ್ಳುತ್ತೆ. ಆಗ ಅಲ್ಲಿನ ರೈತರು ಎಲ್ಲಿ ಹೋಗ್ಬೇಕು? ಅಲ್ಲಿನ ರೈತರು ಎಲ್ಲಿ ಹೋಗ್ಬೇಕು? ಮತ್ತೆ ವ್ಯವಸಾಯ ಏನಾಗುತ್ತೆ? ಕೃಷಿ ಏನಾಗುತ್ತೆ? ಇದ್ರ ಬಗ್ಗೆನೂ ನಮ್ಮ ವಿರೋಧ ಇದೆ ಸರ್, ಇದ್ರ ಬಗ್ಗೆ.
ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಕೈಗಾರಿಕೆಗಳು ನಗರೀಕರಣ ಉತ್ತಮವಾಗಿದ್ರೆ ಅಲ್ವಾ ಪ್ರತಿಯೊಂದು ಕೂಡ ಸಾಗಾಣಿಕೆ ಆಗ್ಬೋದು. ನಾವು ಬೆಳೆದ ಉತ್ಪನ್ನ ಕೂಡ ಪ್ರತಿ ವ್ಯಕ್ತಿಗೂ ತಲುಪಬೇಕು, ನಗರೀಕರಣ ಅವಶ್ಯಕತೆ ಇದೆ.
ಹೌದು ಸರ್, ಎಲ್ಲಾ ನಗರೀಕರಣ, ನಗರ ಅಭಿವೃದ್ಧಿ ಅಂದ್ಬಿಟ್ರೆ ರೈತಾಪಿ ವರ್ಗ ಜೀವನ ತಿನ್ನೋದಕ್ಕೆ ಎಲ್ಲ ಹೋಗ್ಬೇಕು? ಅದನ್ನ ಭೂಮಿ ಉತ್ಪತ್ತಿ ಆಗಲ್ವಲ್ಲ ಸರ್, ಭೂಮಿ ಉತ್ಪತ್ತಿ ಆಗಲ್ವಲ್ಲ.
ಎಲ್ಲೋ ಒಂದ್ ಕಡೆ ಕೆಲವೊಂದು ಅರಣ್ಯ ಅಧಿಕಾರಿ ಹೇಳ್ತಾರೆ, ನಮ್ಮ ಸ್ವಂತಕ್ಕಾಗಿ ನಾವು ಎಲ್ಲೂ ಕೂಡ ಮಾಡ್ತಾ ಇಲ್ಲ, ಸರ್ಕಾರದ ಆದೇಶದ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ವಿ, ಅದರಿಂದ ಕೆಲವೊಂದು ರೈತರಿಂದ ವಿರೋಧನ ನಾವು ವೈಯಕ್ತಿಕವಾಗಿ ಅನುಭವಿಸ್ತಾ ಇದೀವಿ ಅನ್ನೋ ಮಾತು ಬರ್ತಾ ಇದೆ. ಅದ್ರ ಬಗ್ಗೆ?
ಸರ್, ಖಂಡಿತ ನಮಗೆ ಹೆಚ್ಚಾಗಿ ನಮ್ಮ ನವೀನು, ನಮ್ಮ ಸೂರಿ, ನಮ್ಮ CPM ಗೊತ್ತಾಯ್ತು ನಮ್ಗೆ. ನಾವು ಸ್ಟಡಿ ಮಾಡಿದ್, ಇನ್ನೂ ಸ್ಟಡಿ ಮಾಡಿರೋದು. ಫಾರೆಸ್ಟ್ ಅವ್ರಿಗೆ ತಿಳುವಳಿಕೆ ಇಲ್ಲ. ಫಾರೆಸ್ಟ್ ಅವರು ಕರೆಕ್ಟ್ ಆಗಿ ತಿಳುವಳಿಕೆ, ಅದನ್ನ ಏನು ಗೆಜೆಟ್, ಕಾನೂನುಗಳು ಯಾವ ಯಾವ ರೀತಿ ಅವರಿಂದ ಹೆಂಗಾಯ್ತು, ಇದೆಲ್ಲ ಸ್ಟಡಿ ಮಾಡ್ಕೊಂಬಂದ್ರೆ ಈ ರೀತಿ ಬರಲ್ಲ ಸರ್. ಯಾವುದೋ ಒಂದು ಶಕ್ತಿಗೆ ಬಲಿಯಾಗಿ ನಮ್ಮ ಯಾರು ನಮ್ಮ ಕೊತ್ತೂರು ಮಂಜು, ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಕೋಲಾರ MLA ಅವರು ಯಾರೋ ರೈತರು ಮಾತಾಡೋ ಸ್ಟೈಲಲ್ಲಿ ಮಾತಾಡ್ಬಿಟ್ರು. ನಿಜವಾಗ್ಲೂ ನಾವು ಅದೆಲ್ಲ ಅಪ್ರಿಶಿಯೇಟ್ ಮಾಡ್ತೀವಿ ಸರ್. ಕಾನೂನು ಅವ್ರಿಗೆ, ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ ಅಂತ ನಾವು ಇವತ್ತು ಹೇಳ್ತೀವಿ ಸರ್. ನಮ್ಗೆ ಗೊತ್ತಿರುವಷ್ಟು ಕಾನೂನು ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ. ಅವರ ಅವೈಜ್ಞಾನಿಕವಾಗಿ ರೈತರ ಮೇಲೆ ಬರ್ತಾ ಇದ್ದಾರೆ ಸರ್ ಅವರು.
ನೂತನ ಕಮಿಟಿ ಬೇರೆ ಮಾಡಿದ್ರ ಹಳೆಯ ಇದು ಒಡಪನ್ನು ಕಾಣ್ಬೋದಾ ತಾಲೂಕಿನಲ್ಲಿ? ನೂತನ ಕಮಿಟಿ ಆಗಿದೆ. ಹಳೆಯ ಒಡಪನ್ನು ಇವರು ಮತ್ತೆ ಕಾಣ್ಬೋದಾ ನಿಮ್ಮ ಪಕ್ಷದಲ್ಲಿ?
ಹಳಬನ್ನು
ಖಂಡಿತ ಕಾಣುತ್ತೆ ಸರ್.
ಖಂಡಿತ, ಖಂಡಿತ.
ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಆ ನಿರೀಕ್ಷೆಗಿಂತ ಮೀರಿ.
ತಾಲೂಕಿನಲ್ಲಿ
ಆ ನಿರೀಕ್ಷೆಗಿಂತ, ನಿಮ್ಮ ನಿರೀಕ್ಷೆಗಿಂತ ಮೀರಿ ಮುಳಬಾಗಲ್ ತಾಲೂಕಲ್ಲಿ ಹವಾ ಈಗಲಿಂದಾನೆ ಶುರುವಾಗುತ್ತೆ.
ಒಟ್ಟಾರೆಯಾಗಿ ರೈತರಿಗೆ ನೀವೇನು ಮೆಸೇಜ್?
ಅಲ್ಲ, ನಮ್ಮ ಕರ್ನಾಟಕ ಪ್ರಾಂತ್ಯ ರೈತ ಸಂಘದಿಂದ ನಮ್ಮಿಂದ ರೈತರಿಗೆ ಮೆಸೇಜ್ ಅಂದ್ರೆ, ನಾವು ನಿಮ್ ಜೊತೆ ಇದ್ದೀವಿ, ನಿಮ್ಮ ಜೊತೆ ಏನು ಬೇಸಿಂದ ಬೆಳೆ ನಷ್ಟ ಪರಿಹಾರದಿಂದ ಹಿಡಿದು ಕಳಪೆ ಬೀಜ, ಕಳಪೆ ರಸಗೊಬ್ಬರದಿಂದ ಹಿಡಿದು ನಾವು ಅಲ್ಲಿಂದ ಏನು ಬೆಂಬಲ ಬೆಲೆಯಿಂದ ಹಿಡಿದು ಎಲ್ಲ ನಾವು ಏನ್ ಸರ್ಕಾರದಲ್ಲಿ ಸ್ವಾಮಿನಾಥನ್ ವರದಿ ಜಾರಿ ಮಾಡಿ ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕನ್ನೋ ಅಲ್ಲಿಂದ ಹಿಡಿದು ನಾವು ಸಾಗುವಳಿ ಚೀಟಿವರೆಗೂ, ಮತ್ತೆ ಈಗ ಇಲ್ಲೂ ಏನು ಸಮಸ್ಯೆಗಳಿಗಿದೆ, ನಿಮ್ ಜೊತೆ ನಾವಿದ್ದೀವಿ, ಎಲ್ಲಾ ವಿಷಯಗಳು ನಿಮ್ ಜೊತೆ ನಾವಿದ್ದೀವಿ ಅಂತ ಧೈರ್ಯ ಕೊಡ್ತೀವಿ ಸರ್ ರೈತರಿಗೆ.
ಒಂದು ಕಾಲದಲ್ಲಿ ಮುಳಬಾಗಿಲು ಅಂತಂದ್ರೆ ಸಿಪಿಎಂ ಪಕ್ಷ, ಸಿಪಿಐ ಆಗ್ಬೋದು, ಬಲಿಷ್ಠವಾಗಿರುವ ತಾಲೂಕಲ್ಲಿ ಶಾಸಕರು ಕೂಡ ಕೊಟ್ಟಿದ್ರು. ಬಟ್ ಇವತ್ತು ಎಲ್ಲೋ ಒಂದ್ ಕಡೆ ಕಣ್ಮರೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ?
ಸರ್, ಕಣ್ಮರೆ ಆಗಿರೋದಕ್ಕೆ ತಮ್ಗೆಲ್ಲ ಗೊತ್ತು, ಆಲ್ಮೋಸ್ಟ್ ನಾವೆಲ್ಲರೆಲ್ಲ ಎಜುಕೇಟೆಡ್ಸ್. ನಾವು ವಿದ್ಯಾರ್ಥಿ ದಶೆಯಿಂದಾನೇ ನಾವು ಈ ಮೂವ್ಮೆಂಟ್ ಬಂದವರು. ನಮಗೆ ಒಂದು ಈಕ್ವಾಲಿಟಿ, ಸಮಾನತೆ ಮಾತ್ರ ಗೊತ್ತಿದೆ, ಜಾತಿ ಗೊತ್ತಿಲ್ಲ, ಭ್ರಷ್ಟಾಚಾರ ಗೊತ್ತಿಲ್ಲ. ಏನು ಇಲ್ಲೇನಾಗಿತ್ತು ಅಂದ್ರೆ, ಈ ಬೇರೆ ಬೇರೆ ಪಕ್ಷಗಳು ನಮಗೂ ಇಷ್ಟೇ ಇರೋದು. ನಮ್ಮಲ್ಲಿ ದುಡ್ಡಿಲ್ದೇ ಇದ್ರು ನಮ್ಮವರು ರಾಜಕೀಯ ಮಾಡ್ತೀವಿ ನಾವು. ನಮ್ಗೆ ಬೇರೆಯವ್ರಿಗೆ ದುಡ್ಡು ಬೇಕು. ಈ ಭಿನ್ನ ಇರೋದು ಇಷ್ಟೇ ಸರ್. ನಮ್ ಎಲ್ಲಿ ದುಡ್ಡು ಕಡಿಮೆ ಎಲೆಕ್ಷನ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅದು ಜಾಸ್ತಿ ಟೈಮ್ ತಗೊಳುತ್ತೆ. ಈಗ ಎಲೆಕ್ಷನ್ಸ್ ಬಂತು, ದುಡ್ಡಿದ್ರೆ ಓಟ್ ಹಾಕ್ತಾನೆ, ಇಲ್ಲ ಅಂದ್ರಿಲ್ಲ. ಈಗ ಹೋರಾಟಕ್ಕೆ ದುಡ್ಡು ಬೇಕು ಅಂತಾರೆ. ಇದು ಕಾಮನ್. ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಯ್ತೋ ಆಗ ನಾವು ವೀಕ್ ಆಗಿದ್ವಿ ಸರ್, ಅಷ್ಟೇ, ಇನ್ನೇನಿಲ್ಲ.